ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ನನ್ನ ಮುದ್ದಿನ ಮಗುವೆ, ಪ್ರಾಣಿ ಪಕ್ಷಿಗಳ ಬಳಿಯೂ ಪ್ರೀತಿಯನ್ನು ತೋರಿಸು. ನಾನು ಎಲ್ಲ ಜೀವಿಗಳಲ್ಲೂ ಇದ್ದೇನೆ. ಅವುಗಳು ನಿನಗೆ ನೀಡುವ ಆಶೀರ್ವಾದ ನಿನಗೆ ಅಗತ್ಯ. ನಿನ್ನ ಭಕ್ತಿಯೇ ನನ್ನ ಆಸ್ತಿ, ನನ್ನ ಒಡವೆ, ನನ್ನ ಶೃಂಗಾರ, ನಿನ್ನ ಪ್ರೀತಿಯೇ ನನ್ನ ವೈಭವ. ನೀನು ಮಾಡುವ ಸೇವೆಯೇ ನನಗೆ ಹೆಮ್ಮೆ. ನಾಳೆಯ ಚಿಂತೆಯಲ್ಲಿರಬೇಡ. ಈ ದಿನ, ಈ ಕ್ಷಣ ವ್ಯರ್ಥವಾಗಿರಬೇಡ. ನಿನಗೆ ದಾರಿ ಸಿಗುತ್ತಿಲ್ಲವೆಂದು ಅಂದುಕೊಳ್ಳಬೇಡ. ನನ್ನ ಕೈ ಹಿಡಿದುಕೋ, ನಿನ್ನ ಭಯ ದೂರವಾಗುತ್ತದೆ. ನಿನ್ನ ಕಣ್ಣು ಮುಚ್ಚಿಕೊಂಡು ಸಾಯಿಬಾಬಾ ಅಂತ ಒಮ್ಮೆ ಕರೆದರೆ ಸಾಕು, ನಾನು ನಿನ್ನ ಹತ್ತಿರವೇ ಬಂದು ಬಿಡುತ್ತೇನೆ. ನಿನ್ನ ಮನಸ್ಸಿನಲ್ಲೇನಿರುವುದೆಂದು ನನಗೆ ತಿಳಿದಿದೆ. ನಿನ್ನ ಜೀವನದಲ್ಲಿ ನೀನು ಅಂದುಕೊಂಡ ಹಾಗೆ ನಡೆದರೆ ಮಾತ್ರ ನಾನು ಇರುವುದೆಂದು ಅರ್ಥವಲ್ಲ. ನಿನಗೆ ಅರ್ಥವಾಗಿದ್ದಷ್ಟೇ ಎಂದಾಗುತ್ತದೆ. ನಾನು ಸದಾ ನಿನ್ನ ಜೊತೆಯಾಗಿರುವೆನು. ಅಂತರ್ಯಾಮಿಯಾಗಿರುವ ನನಗೆ ಎಲ್ಲ ತಿಳಿದಿದೆ. ನಿನಗೆ ಉತ್ತಮವೇನೆಂದು ನಾನು ಅರಿವೆನು. ನಿನ್ನ ಕೆಟ್ಟ ಕರ್ಮಗಳನ್ನು ಸುಟ್ಟು ಹಾಕಿ ನಿನ್ನಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿಸಿ ನಿನ್ನ ಪುಣ್ಯಗಳನ್ನು ಹೆಚ್ಚಿಸುತ್ತಿದ್ದೇನೆ. ನಿನ್ನ ಒಳ್ಳೆಯ ಕರ್ಮಾವಿ ಮೇಲೆ ನಿನಗೆ ನಂಬಿಕೆ ಇರಲಿ. ನನ್ನ ಮಗುವೆ, ನೀನು ಮುಂದೆ ಒಂದು ಒಳ್ಳೆಯ ಸ್ಥಾನಕ್ಕೆ ನೀನು ಬರುವೆ. ನನ್ನ ಆಸೆ ಏನೆಂದು ನಿನಗೆ ಗೊತ್ತೇ? ನನ್ನ ಮಗುವಿನ ಮುಖದಲ್ಲಿ ಶಾಂತಿಯ ಪ್ರಕಾಶ, ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸುವ ಶಕ್ತಿ ಎಂಬುದಾಗಿ ಸದಾ ಇರಬೇಕು. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.